ಅದರಲ್ಲಿ ಪ್ರಧಾನವಾಗಿ ಗೋಮಯ, ಗೋಮೂತ್ರ, ಹಾಲು, ಮೊಸರು, ತುಪ್ಪ ಇದರಿಂದ ಪಂಚಗವ್ಯ ಅಂತ ಮಾಡಿ ಸ್ಥಳನ ಶುದ್ಧಿ ಮಾಡೋದು. ಗಂಜಲ ಸಿಂಪಡಣೆ ಮಾಡೋದು ಎಲ್ಲ ಹಳ್ಳಿ ಕಡೆ ಎಲ್ಲ ಮಾಡ್ತಾರಲ್ಲ. ಈಗೇನಾಗೋಗಿದೆ, ಸಗಣಿ ಸಾರಿಸೋದು ಎಲ್ಲ ಬಿಟ್ಟು ಹೋಗ್ಬಿಟ್ಟಿದೆ.
ಹೌದು.
ಈಗೆಲ್ಲ ಸಿಮೆಂಟ್ ಮಯ ಆಗಿದೆ, ಅದರ ಮೇಲೆ ಟೈಲ್ಸ್ ಆಯಿತು, ಮಾರ್ಬಲ್ಸ್ ಆಯಿತು.
ಹ್ಮ್ ಹ್ಮ್
ಈಗ ಎಲ್ಲ ಪಳಪಳ ಅಂತ ಹೇಳಿದ್ರೆ ಚಳಿನಲ್ಲಿ ನಡ್ಗೋದು ಅನ್ನೋ ಒಂದು ಸ್ಥಿತಿ ಆಗೋಗ್ಬಿಟ್ಟಿದೆ. ಹಾಗಾಗಿ ಅದೆಲ್ಲ ಪಂಚಗವ್ಯದಿಂದ ಶುದ್ಧಿ ಮಾಡಿಕೊಂಡು ಪುಣ್ಯಾಹ ವಾಚನ ಮಾಡಿಕೊಂಡು ಗಣಪತಿ ಪೂಜೆ, ಪುಣ್ಯಾಹ, ಕಲಶ ಸ್ಥಾಪನೆ, ವಾಸ್ತು ಮಂಡಲ ಅನ್ನೋದನ್ನು ರಚನೆ ಮಾಡಬೇಕು. ಪಂಚವರ್ಣಗಳಿಂದ ವಾಸ್ತು ಮಂಡಲವನ್ನು ಮಾಡಿ ವಾಸ್ತು ಪೂಜೆ, ಬ್ರಹ್ಮಾದಿ ತ್ರಿಪಂಚಾಶತ್ ದೇವತೆಗಳ ಆರಾಧನೆ ಅದು. ಆಸೀತ್ ಪುರಾಲೋಕ ಭಯಂಕರಾತ್ಮ ಕ್ರೂರಾಸುರೋ ಭುಜಬಲಾತಿಗರ್ವಿತಶ್ಚ. ಈ ವಾಸ್ತು ಪುರುಷ ಅನ್ನುವಂಥವನು ಮಹಾಕ್ರೂರ ಅಸುರನಾಗಿದ್ದ, ಅತಿಶಕ್ತಿವಂತ, ಅತಿ ಗರ್ವಿತಶ್ಚ ಆಗಿದ್ದ. ಏನು ಮಾಡೋದು, ದೇವತೆಗಳು ಋಷಿ ಮುನಿಗಳು ಎಲ್ಲ ಕಂಗಾಲಾಗಿ ಬ್ರಹ್ಮನನ್ನು ಕೇಳ್ತಾರೆ, ಹೇಗಾದರೂ ಮಾಡಿ ಈ ಅಸುರನ ಅವಸಾನ ಆಗಬೇಕು, ನಮ್ಮ ಈ ಲೋಕ ಕಂಟಕನಾದ ಇವನನ್ನು ಹೀಗೆ ಬಿಟ್ಟು ಅಂತಂದರೆ ಲೋಕನೇ ಉಳಿಯೋದಿಲ್ಲ ಅನ್ನುವಂತಹ. ಯಾಕೆಂತಂದರೆ ಅವನು ಕ್ರೂರನೂ ಹೌದು, ಗರ್ವಿತನೂ ಹೌದು. ಅಸುರ ಆದರೆ ಸಾಲದು, ಅಷ್ಟೆಲ್ಲ ಕ್ರೂರಿ ಅವನು, ಕೆಟ್ಟದನ್ನೇ ಮಾಡ್ತಾ ಇರ್ತಾನೆ. ಹಾಗೆ ಏನು ಮಾಡ್ತಾನೆ ಬ್ರಹ್ಮ, ಎಲ್ಲ ದೇವತೆಗಳು ಅವನ್ನ ಒಂದು ಚತುರಸ್ರದಲ್ಲಿ ಮಲಗಿಸಿಬಿಡ್ತಾರೆ. ಅವನ ದೇಹದ ಮೇಲೆ ಎಲ್ಲ ದೇವತೆಗಳು ನಿಂತ್ಕೊಂಡ್ಬಿಡ್ತಾರೆ. ಕ್ಷೋಣೀತಲೆ ವಿನಿಹಿತೋ ವಿಜಿತಃ ಪ್ರಶಾಂತೋ ದೇವೇ ಸ ವಾಸ್ತು ಪುರುಷ ಚತುರಸ್ರ ಸಂಸ್ಥಾ. ಚತುರಸ್ರದಲ್ಲಿ ಈ ರಾಕ್ಷಸನ ಮಲಗಿಸಿ ಅವನ ಮೇಲೆ ಎಲ್ಲ ದೇವತೆಗಳು ಮಲ ಕೂತ್ಕೊಂಡ್ಬಿಡ್ತಾರೆ. ಆಗ ಅವನು ಬ್ರಹ್ಮನ್ನ ಪ್ರಾರ್ಥನೆ ಮಾಡ್ತಾನೆ. ಆಗ ಅವನಿಗೆ ಅನುಗ್ರಹ ಆಗುತ್ತೆ. ಏನು ಅಂತ ಕೇಳಿದರೆ, ಯಾವುದೇ ಒಂದು ಸ್ಥಳದಲ್ಲಿ ಮನೆ ಇರ್ಬೋದು, ಕಟ್ಟಡ ಇರ್ಬೋದು, ನಾಲ್ಕು ಗೋಡೆಗಳು ಸೇರಿ ಬಂದಂಥ ಚೌಕಾಕಾರ ಏನಿದೆ ಅಲ್ಲಿ ನಿನ್ನನ್ನು ವಾಸ್ತುಪುರುಷ ಅನ್ನುವಂಥ ಸ್ವರೂಪದಲ್ಲಿ ಆರಾಧನೆ ಮಾಡಿದರೆ, ಏವಂ ಯಃ ಕುರುತೆ ಸಮ್ಯಕ್ ವಾಸ್ತು ಪೂಜಾಂ ಪ್ರಯತ್ನತಃ ಆರೋಗ್ಯಂ ಪುತ್ರ ಪೌತ್ರಾದಿ ಧನಧಾನ್ಯಂ ಲಭೇನ್ನರಃ. ಪುತ್ರ ಪೌತ್ರಾದಿ ಧನ ಧಾನ್ಯ ಪ್ರತಿಯೊಂದು ಲಾಭ ಆಗಲಿ ಅಂಥೇಳಿ ಬ್ರಹ್ಮ ಆ ವಾಸ್ತು ಪುರುಷನಿಗೆ ಅನುಗ್ರಹವನ್ನು ಮಾಡ್ತಾನೆ. ಬ್ರಹ್ಮಾಣಂ ಪದ್ಮಯೋನಿಂ ಸುರಗಣನಮಿತಂ. ಆ ವಾಸ್ತು ಮಂಡಲದಲ್ಲಿ ಪ್ರಧಾನವಾಗಿ ಬ್ರಹ್ಮ, ಅರಿಯಕಾದಿ, ರುದ್ರ, ರುದ್ರಜಯ, ಪಾಪವತ್ಸ, ಗೃಹ ರಕ್ಷಕ, ಗಂಧರ್ವ ಎಲ್ಲ ದೇವತೆಗಳು ಕೂಡ ಆ ವಾಸ್ತು ಮಂಡಲದಲ್ಲಿ ತ್ರಯತ್ರಿಂಶತ್ಕೋಟಿ ದೇವತೆಗಳು, ಬ್ರಹ್ಮಾದಿ ತ್ರಿಪಂಚಾಶತ್ ದೇವತೆಗಳ ಮಂಡಲ, ಐವತ್ತ ಮೂರು ಕೋಣೆ ಇರುವಂತಹ ವಾಸ್ತು ಮಂಡಲವನ್ನು ರಚನೆ ಮಾಡಿ ಅಲ್ಲಿ ಆ ವಾಸ್ತು ಪುರುಷನನ್ನು ಆರಾಧನೆ ಮಾಡಿ ವಾಸ್ತು ಮಹಾಲಕ್ಷ್ಮಿಯ ಸಾನ್ನಿಧ್ಯಕ್ಕೋಸ್ಕರ ಅಲ್ಲಿಗೆ ಆವಾಹನಾದಿಗಳನ್ನೆಲ್ಲ ಮಾಡಿಕೊಂಡು ಪೂಜೆ ಮಾಡಿ ಬಲಿಹರಣಾದಿಗಳನ್ನೆಲ್ಲ ಮಾಡಿ ಅಷ್ಟ ದಿಕ್ಪಾಲಕರಿಗೂ ಕೂಡ ಬಲಿಹರಣವನ್ನು ಮಾಡ್ತೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.